ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ, one B H K flat, Agrahara Palya two nine.
Friend, ಇಲ್ಲಿ ಸುಮಾರು AgraharaPalya two nine Yelahanka ಕ್ಷೇತ್ರ. ಫ್ರೆಂಡ್, ಇದು ಹೆಸರುಘಟ್ಟ ಇ ಆರ್ ಹತ್ರ ಬರುತ್ತೆ.
ಆಲ್ಮೋಸ್ಟ್ ಎಲ್ಲ ತೋರಿಸಿದ್ವಿ.
ಸುಮಾರು ಇದು ಒಂಬೈನೂರ ತೊಂಬತ್ತೆರಡು ಮನೆಗಳು ಇಲ್ಲಿ ಫ್ಲೋರ್ ಮನೆಗಳು ಕಟ್ತಾ ಇದ್ದಾರೆ.
ಸದ್ಯಕ್ಕೆ ಇಲ್ಲಿ ಕೆಲಸ ಸ್ಟಾಪ್ ಆಗಿದೆ ಕಾಣಿಸುತ್ತೆ, ಸ್ಟಾಪ್ ಆಗಿದೆ.
ಫ್ರೆಂಡ್, ಇದು ಜಿ ಪ್ಲಸ್ ತ್ರೀ ಹಂತದಲ್ಲಿ ನಿರ್ಮಾಣ ಆಗುತ್ತಿರುವಂತಹ ಫ್ಲ್ಯಾಟು. ನಿಮಗೆ ಸಾಕಷ್ಟು ಸಲ ಇದು ನಿಮಗೆ ತೋರಿಸಿದ್ದೀನಿ. ಈಗ ಸದ್ಯದಲ್ಲಿ ಸಾಕಷ್ಟು ಜನ ಇಲ್ಲಿ ಬಂದು ರಿಕ್ವೆಸ್ಟ್ ಕೇಳಿದರು, sir AgraharaPalya two nine video ಮಾಡಿ ಸರ್ ಅಂತ. ಅವ್ರಿಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೂ ಜನಗಳು ನೋ ಹೊಸಬ್ರಿಗೂ ಸಹ ತಿಳ್ಕೊಳ್ಳಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೇಳೋಣ. ಫ್ರೆಂಡ್, ಇಲ್ಲಿ ಟೋಟಲ್ಲು ಒಂಬೈನೂರ ತೊಂಬತ್ತೆರಡು ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಎ ಬ್ಲ್ಯಾಕಿಂದ ಎ ಬಿ ಸಿ ಡಿ ಬ್ಲ್ಯಾಕಿಂದ ಸುಮಾರು ಕ್ಯೂ ಆರ್ ಫ್ಲಾಟ್ನ ಇಲ್ಲಿ ನಿರ್ಮಾಣ ಆಗುತ್ತೆ. ಫ್ರೆಂಡ್, ಇದು ಟೋಟಲು ಹದಿನೆಂಟು ಬ್ಲಾಕ್ಗಳು ಬರುತ್ತವೆ. ಇಲ್ಲಿ ಒಂದೊಂದು ಬ್ಲಾಕ್ ಒಳಗೆ ಅರವತ್ತ್ನಾಲ್ಕು ಮನೆಗಳು ಮತ್ತು ನಲವತ್ತೆಂಟು ಮನೆಗಳು ಈ ಥರ ಒಂದು ಬ್ಲಾಕ್ಗಳಲ್ಲಿ ನಿರ್ಮಾಣ ಆಗುತ್ತೆ. ಈ ಎಕ್ಸಾಂಪಲು ಎ ಅರವತ್ತ್ನಾಲ್ಕು, ಬಿ ಅರವತ್ತ್ನಾಲ್ಕು ಈ ಥರ ಮನೆಗಳು ಇಲ್ಲಿ ಲೈನಾಗಿ ಕಟ್ಟಿರ್ತಾರೆ. ಫ್ರೆಂಡ್, ಇದು ಸದ್ಯದಲ್ಲಿ ಇದು ರಾಜ್ಯ ಸರ್ಕಾರದಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಬಡವರಿಗೋಸ್ಕರ ಮನೆ ಆಗಿರುತ್ತೆ ಫ್ರೆಂಡ್. ಇದು ಸದ್ಯಕ್ಕೆ ಆಲ್ಮೋಸ್ಟ್ ಎಲ್ಲ ಹತ್ತತ್ರ ಎಮ್ ಎಲ್ ಎ ಕೋಟ ಮತ್ತು ಆನ್ಲೈನ್ ಡೈರೆಕ್ಟು ಬುಕ್ಕಿಂಗು ಇಲ್ಲಿ ಇರುತ್ತೆ ಫ್ರೆಂಡ್. ಸಾಕಷ್ಟು ಜನ ಇಲ್ಲಿ ಬುಕ್ಕಿಂಗ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಖಾಲಿ ಏನೋ ಅಲ್ಲೊಂದಿಲ್ಲ ಅಂತ ತೋರಿಸ್ತಾ ಇದ್ದೆ. ಬಟ್ ನೀವು ನೋಡಿ ವಿಚಾರಿಸ್ಕೊಳ್ಳಿ, ಏನಾರ ಬಡವರು ಅಂತ ಇದ್ದರೆ ಫ್ರೆಂಡು ನೀವು ತಗೊಬೋದು. ಬಟ್ ಇಲ್ಲಿ ಸಾಕಷ್ಟು ಜನ ಸಹ ಕೆಲಸ ನಡೀತಾ ಇದೆ ಇಲ್ವೋ ಸ್ವಲ್ಪ ವಿಸಿಟ್ ಮಾಡಿ ವೀಡಿಯೋ ಮಾಡಿ ಅಂತ ಇಲ್ಲಿ ಸಾಕಷ್ಟು ಜನ ಕೇಳಿದರು. ಅವ್ರಿಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಫ್ಲಾಟ್ ಬುಕ್ ಮಾಡಿರೋಂಥವ್ರು ಸಾಕಷ್ಟು ಜನ ನಮಗೆ ಕಮೆಂಟ್ ಹಾಕಿದರು. ಫ್ರೆಂಡ್, ನಿಮಗೆ ತಿಳಿಸ್ತಾ ಇದ್ದೀನಿ, ಇಲ್ಲಿ ಸದ್ಯಕ್ಕೆ ಇಲ್ಲಿ ಯಾವುದೇ ರೀತಿಯಿಂದ ಕೆಲಸ ಇಲ್ಲಿ ನಡೀತಾರ, ಸಂಪೂರ್ಣವಾಗಿ ಬಂದಾಗಿದೆ. ಇಲ್ಲಿ ಏನು ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ ರಾಜ್ಯ ಸರ್ಕಾರ ಕಟ್ತಿರುವಂಥ ಯೋಜನೆ ಅಡಿಯಲ್ಲಿ ಫುಲ್ಲು ಬಂದಾಗಿದೆ. ಸದ್ಯದಲ್ಲಿ ಒಂದು ಟೂ ಮಂತ್ಸಿಂದ ಇಲ್ಲಿ ಕೆಲಸ ನಡೀತಿಲ್ಲ ಅಂತ ಮಾಹಿತಿ ಬಂದಿದೆ ಫ್ರೆಂಡ್. ಇಲ್ಲಿ ನಿಮಗೆ ಇಲ್ಲಿ ಯಾವುದೇ ಥರ ಡೆಮೋ ಮನೆ ಆಗಲಿ ಏನಿಲ್ಲ ಸದ್ಯದಲ್ಲಿ. ನಿಮಗೆ ಯಾಕೆಂದರೆ ಹೊಸ್ದಾಗಿ ಯಾವ ಥರ ಕಟ್ಟಿದ್ದಾರೆ ಅಂತ ತೋರ್ಸೋಕ್ಕೆ ಡೆಮೋ ಮನೆ ನಿಮಗಿಲ್ಲ. ಹಾಗಾಗಿ ಯಾವ ಥರ ಒಂದು ಗ್ರೌಂಡ್ ಫ್ಲೋರ್ ರೂಮ್ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಇದು ಹಾಲು ಗ್ರೌಂಡ್ ಫ್ಲೋರು.
ಫ್ರೆಂಡ್, ಮಾಮೂಲಿ ಈಗ ಯಾವ ಥರ ಇರುತ್ತೆ ಸೇಮ್ ಟು ಸೇಮ್ ಟೈಲ್ಸ್ ಹಾಕ್ಮೇಲೆ ನಿಮ್ಮ ಸಾಕಷ್ಟು ವೀಡಿಯೋಗಳು ಸೇಮ್ ಟು ಒಂದೇ ಥರನೇ ಇಲ್ಲಿ ಕಟ್ಟಿರೋದು. ಆದರೆ ಬ್ಲಾಕ್ಗಳಲ್ಲಿ ಮನೆಗಳು ಮಾತ್ರ ಅಪೋಸಿಟ್ ಅಪೋಸಿಟ್ ಎರಡೆರಡು ಮಾತ್ರ ಇಲ್ಲಿ ಮನೆಗಳು ನಿರ್ಮಾಣ ಆಗಿರ್ತವೆ. ನೋಡಿ, ಯಾವುದು ಸಹ ಇಲ್ಲಿ ಕೆಲಸ ಸದ್ಯಕ್ಕೆ ನಡೀತಾ ಇಲ್ಲ. ಕೇಳಿದೆ, ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಮಾಹಿತಿ ಪ್ರಕಾರ ಇನ್ನು ಸ್ವಲ್ಪ ದಿನದಲ್ಲಿ ಇದು ಸ್ಟಾರ್ಟ್ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ನೋಡಿ ಫ್ರೆಂಡ್, ಸರ್ಕಾರ ಆದಷ್ಟು ಬಡ ಜನರಿಗೆ ನಿರ್ಮಾಣ ಮಾಡಿ ಸಂಪೂರ್ಣವಾಗಿ ಬೇಗ ಬೇಗ ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಬಿ ಟ್ವೆಂಟಿ ತ್ರೀ ಅಂತ ಇಲ್ಲಿ ಬ್ಲಾಕ್ ನಂಬರು ತೋರಿಸ್ತಾ ಇದೆ ನೋಡಿ ಫ್ರೆಂಡ್. ಇದು ಬಿ ಫ್ಲೋರು ಟ್ವೆಂಟಿ ತ್ರೀ ಮನೆ ನಂಬರ್ ಸಹ ಇಲ್ಲಿ ಹಾಕಿದ್ದಾರೆ, ಬಿ ಟ್ವೆಂಟಿ ತ್ರೀ ಅಂತ. ಫ್ರೆಂಡ್, ಹಾಗಾಗಿ ಇಲ್ಲಿ ಕೊಟ್ಟಿದ್ದಾರೆ ನಂಬರ್ ಅಲ್ಲೆಲ್ಲ ಆಗಿರೋಂಥವಕ್ಕೆ ಒಂದೊಂದು ಎಲ್ಲ ಬ್ಲಾಕ್ಗಳು ಇಲ್ಲಿ ನಂಬರ್ಗಳು ಸಿಂಪಲಾಗಿ ಕೊಟ್ಟಿದ್ದಾರೆ ಇಲ್ಲಿ ಪ್ರತಿಯೊಂದು ಬ್ಲಾಕಲ್ಲಿ ಇಲ್ಲಿ. ಫ್ರೆಂಡ್, ಈಗ ನಿಮ್ಗೆ ತಿಳಿಸೋದಿಷ್ಟೇ, ಏನು AgraharaPalyaದಲ್ಲಿ ಸದ್ಯದಲ್ಲಿ ಕೆಲಸ ನಿಲ್ಲಿಸಿದೆ ಸರ್ಕಾರದವರು, ಇನ್ನು ಏನು ಸ ಕೆಲವು ದಿನಗಳಲ್ಲಿ ನಾವು ಶುರು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಈಗ ಆದಷ್ಟು ಬೇಗ ಕೆಲಸ ಶುರು ಮಾಡಿ ಬಡ ಜನಗಳಿಗೆ ಆದಷ್ಟು ಬೇಗ ಸರ್ಕಾರದವರು ಕೊಡಬೇಕು ಅಂತ ನಾವು ರಿಕ್ವೆಸ್ಟಲ್ಲಿ ಕೇಳ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಏನು one B H K flat ಸಾಕಷ್ಟು ಕೆಲಸಗಳು ಸ್ಥಗಿತಗೊಂಡಿವೆ. ಸುಮಾರು ಕಡೆ ಈಗ ಓಪನ್ ಆಗಿದ್ದಾವೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಒಂದು ಕ್ಷೇತ್ರದಲ್ಲಿ ವಿಡಿಯೋ ಮಾಡೋಕ್ಕೆ ಸುಮಾರು ಮುನ್ನೂರಿಂದ ನಾನ್ನೂರು ರೂಪಾಯಿ ನನಗೆ ಖರ್ಚು ಬರ್ತಾಯಿದೆ. ನೀವು ಕಮೆಂಟ್ ಹಾಕ್ತೀರಾ, ದಯವಿಟ್ಟು ವಿಡಿಯೋ ತೆಗೀರಿ, ನಾನು ವಿಡಿಯೋ ತೆಗಿತಾ ಇದ್ದೀನಿ. ಖರ್ಚು ಹೆಚ್ಚಾಯ್ತಾ ಇದೆ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸುಮ್ಮ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.